ಈಗ ಕೋಳಿಗಳು ಒಂದೇ ಸಾರಿ ತಿಂದು ಖಾಲಿ ಮಾಡದಿದ್ರು ಅಷ್ಟಷ್ಟೊತ್ತಿಗೆ ಬಂದು ತಿಂದು ಖಾಲಿ ಮಾಡಿಬಿಟ್ರು. ಅಲ್ಲಿ ನಿದ್ರೆ ಬಂದು ಹೋಗೋದು ನೋಡಿ ಅವನಿಗೆ. ಎಂಬ್ರಾಯ್ಡ್ರಿ ಡಿಸೈನನ್ನು ಕಲಿತಾ ಇದ್ದೆ. ಇದು ಹೂವು ನೋಡಿ ಯಾವ ಥರ ವೆರೈಟಿ ವೆರೈಟಿ ಆಗಿರ್ತದಂತ. ಮಂಗ ತಿನ್ಕೊಂಡು ಹೋಗ್ಬಿಟ್ಟದೆ. ಇಲ್ಲಿ ಹಳ್ಳದ ಅಂಚಿಗೆ ಬಂದಿದ್ದೇವೆ ತೊರ್ಕನ್ನ ಗುಡಿಸ್ಲಿಕ್ಕಂತ. Hi guys, welcome back to my YouTube channel. ಬೆಳಿಗ್ಗೆ ಎದ್ದು ದನದ ಕೆಲಸ ಎಲ್ಲ ಆಯಿತು. ಹಾಗೆ ಈಗ ಅಡುಗೆ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೆ. ಅದಕ್ಕೂ ಮುಂಚೆ ಕ್ಲೀನಿಂಗನ್ನು ಒಂದು ಸ್ವಲ್ಪ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಗೈಸ್, ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವ್ಲಾಗ್ನ ಕೊನೆ ತನಕ ನೋಡಿ. ನಮ್ಮ ನಂದಿನಿಗೆ ಮತ್ತು ವಾಣಿಗೆ ನಿನ್ನೆ ಕೊಯ್ದುಕೊಂಡು ಬಂದಿದ್ದು ಹುಲ್ಲನ್ನೇ ಒಂದು ಸ್ವಲ್ಪ ಹಾಕನೆ, ಅದನ್ನೇ ತಿಂತಾ ಅವರೆ ನೋಡಿ. ಮತ್ತು ಅಷ್ಟು ಹುಲ್ಲದೆ. ನಮ್ಮ ಕೋಳಿ ಮರಿಗಳದ್ದು ನೋಡಿ ಕಚ್ಚಾಟ. ಅವರಿಗೆ ಅನ್ನವನ್ನು ಹಾಕೊಟ್ಟಿದ್ದೆ, ಹಾಗೆ ಸ್ವಲ್ಪ ತಿಂದರೆ, ಹಾಗೆ ಸ್ವಲ್ಪ ಬಿಟ್ಟಾರೆ. ಈಗ ಇನ್ನೂ ಕೋಳಿಗಳನ್ನು ಬಿಡುವುದೆಲ್ಲ ಅವರೆಲ್ಲ ತಿಂದು ಖಾಲಿ ಮಾಡ್ತರು. ನಮ್ಮನೆ ಕುಚುರು ಗೈಸ್ ಇವತ್ತು ಅನ್ನ ತಿನ್ನಲೇ ಇಲ್ಲ, ಅದಕ್ಕೆ ಇಷ್ಟೆಲ್ಲ ಅನ್ನ ಆಗಿಬಿಟ್ಟದೆ. ಸೊ ಕೋಳಿಗಳಿಗೆ ಕುಚುರು ತಿನ್ನದೇ ಇರೋದು ಕೋಳಿಗಳಿಗೆ. ಈಗ ಕೋಳಿಗಳು ಒಂದೇ ಸಾರಿ ತಿಂದು ಖಾಲಿ ಮಾಡದಿದ್ರು ಅಷ್ಟಷ್ಟೊತ್ತಿಗೆ ಬಂದು ತಿಂದು ಖಾಲಿ ಮಾಡಿಬಿಟ್ರು. ಸೊ ನೋಡಿ ಈಗ ನಮ್ಮ ಹುಂಜಣ್ಣ ಬಂದ, ಇಲ್ಲ ಇದ್ದ ಅವ, ಆದ್ರೆ ಅಷ್ಟಷ್ಟೊತ್ತಿಗೆ ತಿಂತ ಅಷ್ಟಷ್ಟೊತ್ತಿಗೆ ಬಿಡ್ತಾ. ಅವ್ರು ಹೊಟ್ಟೆ ತುಂಬಿದ್ದೇ ಬಿಡ್ತರು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ತಿಂತರು. ಈಗ ಮತ್ತು ಕೋಳಿಗಳನ್ನೆಲ್ಲ ಬಿಡೋದದೇ ಅಲ್ಲ, ಸೊ ಅವರೆಲ್ಲ ತಿಂದು ಖಾಲಿ ಮಾಡ್ಬೋದು.
ನಮ್ಮ ಬಾಬಣ್ಣ ನೋಡಿ ಹೊಟ್ಟೆ ಮೇಲೆ ಮಾಡ್ಕೊಂಡು ಮಲ್ಗಾನೆ. ನಾ ಹಿಂಗೆ ಸುಮ್ಮನೆ ಮಲ್ಸಿದ್ದೆ, ಅಲ್ಲೇ ನಿದ್ರೆ ಬಂದು ಹೋಗೋದು ನೋಡಿ ಅವನಿಗೆ, ಹಿಂಗೆ ಮಲ್ಗಾನಂತ. ಮತ್ತು ಸಿಟ್ಟು ಬೇರೆ ಬರ್ತದೆ ಅವ್ನಿಗೆ ಹೊಟ್ಟೆ ಮುಟ್ರೆ. ಹಿಂಗೆ ಆದರೆ ಎಷ್ಟು ಚಂದ ಮಾಡಿ ಮಲ್ಗಾನೆ ಅಂತ. ಆದ್ರೂ ನೋಡಿ ಎಷ್ಟು ಚಂದ ಮಾಡಿ ಮಲ್ಗಾನೆ ಬಾಬು ಬೆಕ್ಕು. ಹಾಗೆ ಗೈಸ್, ನಾನಿಲ್ಲಿ ಎಂಬ್ರಾಯ್ಡ್ರಿ ಡಿಸೈನನ್ನು ಕಲಿತಾ ಇದ್ದೆ. ಹಾಗೆ ನೋಡಿ ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದು ಇದೇ, ಈ ರೌಂಡ್ ಶೇಪನ್ನೇ ದೊಡ್ಡ ಇಟ್ಕೊಂಡು ಮಾಡಿದ್ದು. ನೋಡಿದರೆ ಇದೇ ದೊಡ್ಡ ಆಗಿಬಿಟ್ಟದೆ, ಹೀಗೇಗೋ ಆಗಿಬಿಟ್ಟದೆ. ಜಸ್ಟ್ ಕಲಿತಾ ಇರೋದಷ್ಟೇ. ಹಾಗೆ ನೋಡಿ ಗೈಸ್, ಈಗ ನಾನು ತೋಟದ ಹತ್ರ ಬಂದಿದ್ದೆ. ಹಾಗೆ ಗೈಸ್, ಇಲ್ಲಿ ನೋಡಿ ಜಾಂಬಳಿಕಾಯಿಗಳು ಇನ್ನೇನು ಸ್ವಲ್ಪ ದಿನದಲ್ಲೇ ಹಣ್ಣಾಗ್ತದೆ. ಹಾಗೆ ಗೈಸ್ ನೋಡಿ, ಒಂದೊಂದು ಸಣ್ಣ ಅದೇ, ಒಂದೊಂದು ತುಂಬ ಬೆಳೆದು ಬಿಟ್ಟದೆ. ಹಾಗೆ ಗೈಸ್, ಕರುಗಳಿಗೆ ಹಾಳೆ ಒಂದೇ ಬಿದ್ದದೆ, ಅದನ್ನೀಗ ಕಡ್ದುಕೊಂಡು ಹೋಗಬೇಕು. ಇಲ್ಲಿಲ್ಲ, ಆ ಕಡೆ ತಗೊಂಡೋಗಿ ಇಟ್ಟಾಗದೆ. ಸೊ ಅದು ಒಂದನ್ನೇ ತಗೊಂಡೋಗ್ಬೇಕು. ಹಾಗೆ ನೀರೊಂದನ್ನು ಬಿಡಬೇಕು. ಸೊ ಈ ನೀರು ಚಾಲು ಮಾಡೋದಕ್ಕಿಂತ ಮುಂಚೆ ನೀರು ಜಟ್ಟಲ್ಲಿ ಹೋಗ್ತಾ ಇದೆ ನೋಡಿ. ಅದು ಹಿಂದಿನ ಸಾರಿ ಬಿಟ್ಟಿದ್ದು ಸ್ಟಾಕ್ ಹಾಗೇ ಉಳಿದಿದ್ದು ನೋಡಿ. ಅದು ವಿಡಿಯೋದಲ್ಲಿ ಕಾಣ್ತದಿಲ್ಲೇನೋ, ಬಟ್ ಅಲ್ಲಿ ಹಾರ್ತದೆ ಅಲ್ಲಿ ಎರಡು ಜಟ್ಟಿಂದು. ಇಲ್ಲಿ ಒಂಥರ ಹೂವು ಅದೇ ನೋಡಿ, ಇದೊಂಥರ ಹೂವು ನೋಡಿ, ಇದು ಹೆಸಳಿನ ಹಾಗೆ ಅದೇ, ಆದರೆ ಇದು ಒಂದು ಹೂವು ನೋಡಿ ಯಾವ ಥರ ವೆರೈಟಿ ವೆರೈಟಿ ಆಗಿರ್ತದಂತ.
ಎಲ್ಲ ಫುಲ್ ಆಗದೆ ನೋಡಿ. ಇಲ್ಲೊಂದು ಸ್ವಲ್ಪ ತುಂಡು ಅದರದ್ದೇ ಗಿಡ ಅದೇ, ಆಮೇಲೆ ಎಲ್ಲ ಆ ಕಡೆ ಅದೇ ಒಂದು ಸ್ವಲ್ಪ. ಹಾಗೆ ಸೌರು ಸೌರು ಸುಮಾರು ಸತ್ತೋಗ್ಬಿಟ್ಟದೆ. ಆದ್ರೂ ನೋಡಿ, ಇದೆ ಈ ಹೂವೇ ಒಂಥರ ಮಜಾ. ಎಲ್ಲದಕ್ಕೂ ಒಂದೊಂದು ಎಸಳು ಇರ್ತದೆ. ಅದು ಇದು ನೋಡಿ, ಒಂದೇ ಎಸಳಿಂದು ಹೂವು. ಇಲ್ಲೆಲ್ಲ ನೋಡಿ ತುಳಸಿ ಗಿಡದ್ದು ತುದಿನೇ ಇಲ್ಲ, ಈ ಥರ ಇರ್ತದಲ್ಲ ಕುಡಿ ಅಂತ ಹೇಳ್ತರು, ಅದು ಇಲ್ಲವೇ ಇಲ್ಲ ನೋಡಿ. ಎಲ್ಲ ಮಂಗ ತಿನ್ಕೊಂಡು ಹೋಗ್ಬಿಟ್ಟದೆ. ಇವತ್ತು ಬಂದಿತ್ತು, ನಿನ್ನೆ ಬಂದಿದ್ದಿರಬೇಕು, ಯಾಕಂದರೆ ಕಪ್ಪು ಕಪ್ಪಾಗದೆ ನೋಡಿ. ಎಲ್ಲ ಗಿಡದ ಒಂದೊಂದು ತುದಿ ತಿಂದು ಹೋಗ್ಬಿಟ್ಟದೆ. ಇಲ್ಲೆಲ್ಲ ನೋಡಿ ಹರಿದು ಹರಿದು ಹೋಗಿದ್ದೆಲ್ಲ ಕಾಣ್ತದೆ. ಮತ್ತೆ ಮನೆ ಸಣ್ಣ ಮಕ್ಕಳು ನೋಡಿ ಇಲ್ಲಿ ಮೇಯ್ತಿದ್ದಾರೆ. ಹಾಗೆ ಮತ್ತೊಂದು ಮರಿ ಇದ್ದಿದ್ರು ಇವ್ರಂಗೆ ಇರ್ತಿತ್ತು, ಆ ಕಡೆ ಈ ಕಡೆ ಓಡಾಡ್ತೀಯ. ಈಗ ಮೂರೇ ಜನ ಪಾಪ. ಈಗ ಸಂಜೆ ಆಗದೆ, ಒಂದು 5 ಗಂಟೆ ಆಗದೆ. ಈಗ ನಾನು ಮತ್ತು ಅಮ್ಮ ತರ್ಕಿಗೆ ಹೋಗ್ತಾ ಇದ್ರು. ಹಾಗೆ ಗೈಸ್ ದನಗಳನ್ನು ಯಾವುದು ಬರಲಿಲ್ಲ, ಬೋಡಿ ಒಂದೇ ಬಂದವೆ. ಇನ್ನು 6 ದನಗಳು ಬರಬೇಕು. ಹಾಗೇನೆ ಗೈಸ್ ತರ್ಕೊಂಡು ತಂದರೆ ಕೊಟ್ಟಿಗೆ ಕೆಲಸ ಅರ್ಧ ಮುಗ್ದಂಗೆ. ಹಾಗೆ ಹುಲ್ಲೊಂದು ಕೊಯ್ಬೇಕು. ಹಾಗೆ ಹುಲ್ಲು ಗೈಸ್ ಅಷ್ಟೇನಿಲ್ಲ, ನೋಡಬೇಕೆಲ್ಲ ಆದರೂ ಹೆಕ್ಕೊಂಡು ತರೋದು. ನಾವಿಲ್ಲಿ ಹಳ್ಳದ ಅಂಚಿಗೆ ಬಂದಿದ್ದೇವೆ ತರ್ಕನ್ನು ಗುಡಿಸ್ಲಿಕ್ಕಂತ. ಇಲ್ಲೊಂದು ಸ್ವಲ್ಪ ಒಟ್ಟು ಮಾಡ್ಕೊಂಡು ತಗೊಂಡು ಹೋಗೋದು. ಹಾಗೆ ಇದು ನಮ್ಮದು ದೊಡ್ಡ ಹಳ್ಳ. ಆ ಕಡೆ ಎಲ್ಲ ನೀರು ಒಣಗ್ತಾ ಬಂತು ಆ ಕಡೆದು. ಹಾಗೆ ಈ ಕಡೆ ಒಂದು ಸ್ವಲ್ಪ ನೀರದೆ ಅಷ್ಟೇ. ಸೊ ನೋಡಿ.